ಲೋಕಸಭಾ ಚುನಾವಣೆಗೆ ತಮ್ಮ ಸಮುದಾಯದ ಮೇಲೆ ಕಣ್ಣಿಟ್ಟ ದಳಪತಿಗಳು. ಮೈತ್ರಿ ಅಭ್ಯರ್ಥಿಗೆ ಒಕ್ಕಲಿಗ ಸಮುದಾಯದ ಮತ ಬೀಳುತ್ತಾ ಹಳೆ ಮೈಸೂರು ಭಾಗದಲ್ಲಿ ಸಮುದಾಯವನ್ನ ಸೆಳೆಯಲು HDK plan ಮಾಡಿದ್ದಾರೆ. ಯಾಕಂದ್ರೆ ಒಕ್ಕಲಿಗರ ಭದ್ರಕೋಟೆ ಹಳೆ ಮೈಸೂರು ಭಾಗ, ಅದನ್ನ ಸೆಳೆಯುವಂತಹ ಪ್ಲಾನ್ ಅನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಹಾಗಾದ್ರೆ ಮೈತ್ರಿ ಅಭ್ಯರ್ಥಿಗೆ ಒಕ್ಕಲಿಗರು ವೋಟ್ ಮಾಡ್ತಾರಾ ಅಥವಾ Congress ಕಡೆ ಇರ್ತಾರಾ? ಅದು ಪ್ರಶ್ನೆ. ಈಗ ತಮ್ಮ ಸಮುದಾಯವನ್ನ ಹಿಡಿದಿಟ್ಕೊಳ್ಳುವಂತಹ ಒಂದು ಪ್ಲಾನ್ ಅನ್ನ ಮಾಡಿದ್ದಾರೆ ಕುಮಾರಸ್ವಾಮಿ. ವಿಧಾನಸಭಾ ಚುನಾವಣೆಯಲ್ಲಿ ಪ್ರಾಬಲ್ಯವನ್ನ ಕಳೆದುಕೊಂಡಿತ್ತು ಪ್ರಾದೇಶಿಕ ಪಕ್ಷ, ಬರೀ 19. ಹಳೆ ಮೈಸೂರು ಭಾಗದಲ್ಲೂ ಕೂಡ ಹೇಳಿಕೊಳ್ಳುವಷ್ಟು ಸ್ಥಾನ ಬರಲಿಲ್ಲ ಅವರಿಗೆ. ಒಕ್ಕಲಿಗ ಸಮುದಾಯವನ್ನ ತಮ್ಮತ್ತ ಸೆಳೆಯುವಂತಹ ತಂತ್ರಗಾರಿಕೆಯನ್ನ ದಳಪತಿ ಮಾಡಿದ್ದಾರೆ. BJP JDS ಮೈತ್ರಿ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲಬೇಕಾದ್ರೆ ಒಕ್ಕಲಿಗ ಮತಗಳು ಅತ್ಯಗತ್ಯ. ಒಕ್ಕಲಿಗ ಮತಗಳು ಮೈತ್ರಿ ಅಭ್ಯರ್ಥಿಗಳಿಗೆ ಬರಬೇಕು ಅಂತ ದಳಪತಿಗಳು ಶಪಥ ಮಾಡಿದ್ದಾರೆ. ಹೀಗಾಗಿ ತಮ್ಮದೇ ಆದಂಥ ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದಾರೆ. ಒಕ್ಕಲಿಗ ನಾಯಕರಿಗೆ ಕೇಂದ್ರ ಮಟ್ಟದಲ್ಲಿ ಉನ್ನತ ರಾಜಕೀಯ ಸ್ಥಾನ ಸಿಗುವಂತಹ ಭರವಸೆ ಇದೆ. ಯಾಕಂದರೆ ನಡ್ಡಾ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರಲ್ವ, ಆ ಸಂದರ್ಭದಲ್ಲಿ ಅಲ್ಲಿ ಡಿಮ್ಯಾಂಡನ್ನು ಕೂಡ ಮಾಡಿರಬಹುದು, ಒಕ್ಕಲಿಗರಿಗೆ ಒಂದು ಉನ್ನತವಾದಂಥ ಸ್ಥಾನಮಾನವನ್ನು ಕೇಂದ್ರದಲ್ಲಿ ಕೊಡಿ ಅಂತ. ಈಗ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಕೈ ಬಿಟ್ಟು ಹೋಗಿರುವಂತಹ ಆ ಮತ ಬ್ಯಾಂಕನ್ನು ಮತ್ತೆ ಅವರು ಹಿಡಿದಿಟ್ಟುಕೊಳ್ಬೇಕಾಗಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಕಳಪೆ ಪ್ರದರ್ಶನ, ಇರುವಂತಹ ಸಾಂಪ್ರದಾಯಿಕ ವೋಟ್ ಬ್ಯಾಂಕ್ ಕೂಡ ಕೈತಪ್ಪು ಹೋಯಿತು. ಈಗ ಅಲ್ಲಿ ಮೈತ್ರಿ ಅಭ್ಯರ್ಥಿ ಕಣಕ್ಕೆ ಇಳದೇ ಇಳಿತಾರೆ. ಅಲ್ಲಿ JDSನವರು ಮತ್ತು BJPಯವರು ಈಗ ಪಕ್ಷವನ್ನು ನೋಡಿ ಹಾಕ್ತಾರಾ ಅಥವಾ ಕುಮಾರಸ್ವಾಮಿಯವ್ರ ಮೇಲಿನ ಅಭಿಮಾನ, ದೇವೇಗೌಡರ ಫ್ಯಾಮಿಲಿ ಮೇಲೆ ಇಟ್ಟಿರುವಂಥ ಅಭಿಮಾನ, ಒಕ್ಕಲಿಗ ಒಂದು ಕೆಟಗರಿ, ಈ ರೀತಿಯಾಗಿ ಏನಾದರೂ ನಿರ್ಧಾರವನ್ನು ಮಾಡ್ತಾರಾ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಸಮುದಾಯದ ಮತಗಳು ಬಹಳ ಮುಖ್ಯ ಆಗುತ್ತೆ ಈ ಸಂದರ್ಭದಲ್ಲಿ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರು ಸಹಜವಾಗಿಯೇ ದೇವೇಗೌಡರ ಫ್ಯಾಮಿಲಿ ಪರ ಇರ್ತಾರೆ. ಯಾವುದೇ ಚುನಾವಣೆ ಬಂದರೂ ಕೂಡ ಅಷ್ಟೇ, ಒಕ್ಕಲಿಗ ನಾಯಕರು ದೇವೇಗೌಡರು, ಈ ರೀತಿಯಾಗಿ ಅದು ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಆದರೆ ಅವರು ಅಂದ್ಕೊಂಡಂಗೆ ಪರಿಸ್ಥಿತಿಗಳಿಲ್ಲ ಈಗ. ಯಾಕೆಂದರೆ 23 ವಿಧಾನಸಭೆ ಚುನಾವಣೆಯಲ್ಲಿ ನಾವು ಗಮನಿಸಿದ್ದೇವೆ, ಅವ್ರಿಗಿರುವಂತಹ ಸ್ಥಾನವನ್ನು ಕೂಡ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಈಗ ಹಳೆ ಮೈಸೂರು ಭಾಗದಲ್ಲಿ ಶತಾಯಗತಾಯ ಒಕ್ಕಲಿಗ ವೋಟ್ ಬ್ಯಾಂಕ್ ಮೇಲೆ ಕಣ್ಣಿಟ್ಟಿದ್ದಾರೆ.